ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಹದಿನಾರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಮಹಾಕುಂಭಮೇಳ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು, ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳವನ್ನ ಭೂಮಿಯ ಮೇಲಿನ ಅತಿದೊಡ್ಡ ಮಾನವ ಸಭೆ ಎಂದು ಆಚರಿಸಲಾಗ್ತಾ ಇದೆ. ಪೌಷ್ ಪೂರ್ಣಿಮೆಯ ಸಂದರ್ಭದಲ್ಲಿ ಮಂಗಳಕರವಾಗಿರುವಂತಹ ಶಾಹಿ ಸ್ನಾನ ಅಥವಾ ರಾಯಲ್ ಸ್ನಾನದೊಂದಿಗೆ ಇದು ಪ್ರಾರಂಭವಾಗುತ್ತೆ. ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಈ ಕಾರ್ಯಕ್ರಮವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವಂತಹ ತ್ರಿವೇಣಿ ಸಂಗಮದಲ್ಲಿ ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಯ ಒಂದು ಪವಿತ್ರ ಸಂಗಮಕ್ಕೆ ಕೋಟ್ಯಾಂತರ ಭಕ್ತರನ್ನ ಸೆಳೀತಾ ಇದೆ. ಫೆಬ್ರವರಿ ಇಪ್ಪತ್ತಾರರಂದು ಮುಕ್ತಾಯಗೊಳ್ಳುವಂತಹ ನಲವತ್ತೈದು ದಿನಗಳ ಈ ಆಧ್ಯಾತ್ಮಿಕ ಹಬ್ಬವು ಜನವರಿ ಹದಿಮೂರರಿಂದ ಆರಂಭಗೊಂಡಿದೆ. ಜನವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದರ ಅನುಭವವನ್ನು ಹೆಚ್ಚಿಸಲು ಆಲ್ ಇಂಡಿಯಾ ರೇಡಿಯೋದಿಂದ ನಿರ್ ಮೀಸಲಾಗಿರುವಂತಹ ಎಫ್ ಎಂ ಚಾನಲ್ ಆಗಿರುವಂತಹ ಕುಂಭವಾಣಿಯನ್ನ okay one zero three point five mega hertz ಅನ್ನ ಉದ್ಘಾಟಿಸಿದ್ದಾರೆ. ಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆಯಾಗಿರುವಂತಹ ಮೊಬೈಲ್ ಅಪ್ಲಿಕೇಶನ್ನ ಹೆಸರೇನೆಂದ್ರೆ Mahakumbh Mela two thousand twenty five application. ಇದರ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವವನ್ನು ನೋಡೋಣ. ಕುಂಭಮೇಳದ್ದು ಕುಂಭಮೇಳವು ಮಹಾಭಾರತ ಮತ್ತು ಪುರಾಣಗಳಂತಹ ಪ್ರಾಚೀನ ಹಿಂದೂ ಮಹಾಕಾವ್ಯಗಳು ಮತ್ತು ಸಾಹಿತ್ಯದಷ್ಟು ಸಾವಿರಾರು ವರ್ಷಗಳಷ್ಟು ಹಿಂದಿನದು. ಇದು ಸಮುದ್ರ ಮಂಥನದ ಅಥವಾ ಸಾಗರ ಮಂಥನ ಪೌರಾಣಿಕದಲ್ಲಿ ಆಳವಾಗಿ ಬೇರೂರಿದೆ. ಈ ಸಮಯದಲ್ಲಿ ಅಮರತ್ವದ ಅಮೃತ ಹನಿಗಳು ನಾಲ್ಕು ಸ್ಥಳಗಳಲ್ಲಿ ಬಿದ್ದವು. ಅಂದ್ರೆ ಸಮುದ್ರ ಮಂಥನ ಸಮಯದಲ್ಲಿ ಒಂದು ಅಮೃತದ ಹನಿಗಳು ಎಲ್ಲೆಲ್ಲಿ ಬಿದ್ದು ಅಂದ್ರೆ ಪ್ರಯಾಗರಾಜ್, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿ. ಕುಂಭಮೇಳವನ್ನ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಸೂರ್ಯ, ಚಂದ್ರ ಮತ್ತು ಗುರುಗ್ರಹಗಳ ಒಂದು ರೇಖೆಗಳನ್ನ ಅಥವಾ ಅಲೈನ್ಮೆಂಟ್ ಅನ್ನ ಗಮನಿಸಿ ಈ ಸ್ಥಳಗಳಲ್ಲಿ ಹಮ್ಮಿಕೊಳ್ಳಲಾಗತ್ತೆ. ಏಳನೇ ಶತಮಾನದ ಬರಹಗಳಲ್ಲಿ ಚೀನಿ ಪ್ರವಾಸಿ ಜುವಾನ್ ಜಾಂಗ್ ಕುಂಭಮೇಳದ ಬಗ್ಗೆ ದಾಖಲಿಸಿದ್ದಾನೆ. ಅಲ್ಲಿನ ಆಡಳಿತಗಾರರು ಮತ್ತು ಶ್ರೀಮಂತ ವ್ಯಾಪಾರಿಗಳು ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿದರು ಮತ್ತು ಅದ್ದೂರಿ ದೇಣಿಗೆಗಳನ್ನು ನೀಡಿದರು ಅಂತ ಆತ ಉಲ್ಲೇಖಿಸುತ್ತಾನೆ. ಇದು ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಭೆಯಾಗಿದ್ದು ಹಿಂದೂ ಪುರಾಣಗಳಿಗೆ ಆಳವಾದ ಸಂಪರ್ಕವನ್ನು ಹೊಂದಿದೆ.
ಇದರಲ್ಲಿ ಭಾಗವಹಿಸುವವರು ತಮ್ಮ ಪಾಪಗಳಿಗೆ ಕ್ಷಮೆಯನ್ನು ಬಯಸುತ್ತಾರೆ ಮತ್ತು ಮೋಕ್ಷ ಅಥವಾ ಆಧ್ಯಾತ್ಮಿಕ ವಿಮೋಚನೆಗಾಗಿ ಹಾತೊರೆಯುತ್ತಾರೆ. ಅರ್ಧ ಕುಂಭ ಅಂದ್ರೆ ಏನು? ಅರ್ಧ ಕುಂಭ ಅಂದ್ರೆ ಇದನ್ನ ಪ್ರತಿ ಆರು ವರ್ಷಗಳಿಗೊಮ್ಮೆ ಪ್ರಯಾಗರಾಜ್ ಮತ್ತು ಹರಿದ್ವಾರದಲ್ಲಿ ಆಚರಣೆ ಮಾಡಲಾಗತ್ತೆ. ಇದನ್ನ ಅರ್ಧ ಕುಂಭಮೇಳ ಅಂತ ಕರೀತಾರೆ. ಪೂರ್ಣ ಕುಂಭಮೇಳ ಅಂದ್ರೇನು? ಪ್ರಯಾಗರಾಜ್ನಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭವನ್ನ ಪೂರ್ಣ ಕುಂಭಮೇಳ ಅಂತ ಕರೆಯಲಾಗುತ್ತೆ. ಮಹಾಕುಂಭ ಅಂದ್ರೇನು? ಪ್ರಯಾಗರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭಮೇಳವನ್ನ ಮಹಾಕುಂಭಮೇಳ ಅಂತ ಕರೆಯಲಾಗುತ್ತದೆ. ಕುಂಭಮೇಳವು ಕೆಳಗಿನ ಪವಿತ್ರ ನದಿಗಳ ದಡದಲ್ಲಿ ನಡೆಯುತ್ತೆ. ಯಾವ್ದ್ಯಾವುದು? ಹರಿದ್ವಾರದಲ್ಲಿ ಗಂಗಾ ನದಿಯ ದಡದಲ್ಲಿ, ಪ್ರಯಾಗರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿಯ ಸಂಗಮದಲ್ಲಿ, ಉಜ್ಜಯಿನಿಯಲ್ಲಿ ಕ್ಷಿಪ್ರ ಅಥವಾ ಕ್ಷಿಪ್ರ ನದಿಯ ಒಂದು ದಂಡೆಯಲ್ಲಿ, ನಾಸಿಕ್ನ ತ್ರಯಂಬಕೇಶ್ವರದಲ್ಲಿ ಗೋದಾವರಿ ನದಿ ದಂಡೆಯಲ್ಲಿ ಈ ಒಂದು ಕುಂಭಮೇಳಗಳು ನಡೆಯುತ್ತವೆ. ಕುಂಭದ ಸಮಯದಲ್ಲಿ ಈ ನದಿಗಳಲ್ಲಿ ಸ್ನಾನ ಮಾಡುವುದು ಪಾಪಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಆಧ್ಯಾತ್ಮಿಕ ಪುಣ್ಯವನ್ನು ನೀಡುತ್ತದೆ ಅಂತ ನಂಬಲಾಗಿದೆ. ಕುಂಭಮೇಳಗಳು ಸಾಧುಗಳು ಮತ್ತು ಪವಿತ್ರ ಪುರುಷರನ್ನ ಆಕರ್ಷಿಸುತ್ತವೆ. ಭಕ್ತರು ಅವರನ್ನ ಭೇಟಿ ಮಾಡಲು ಮತ್ತು ಕಲಿಯಲು ಅವಕಾಶಗಳನ್ನು ಇವುಗಳು ಒದಗಿಸುತ್ತವೆ. ಕುಂಭಮೇಳವನ್ನ ಯುನೆಸ್ಕೋ ಎರಡ್ ಸಾವಿರದ ಹದಿನೇಳರಲ್ಲಿ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಅಂತ ಒಂದು ಸ್ಥಾನಮಾನವನ್ನ ನೀಡಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಪರಶುರಾಮ ಕುಂಡ ಮೇಳವನ್ನ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗಿದೆ? ಓಕೆ, ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಬಿಜಾಪುರದಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಈ ನಂಬರ್ಗೆ ಫೋನ್ ಮಾಡೋ ಮೂಲಕ ಡೈರೆಕ್ಟ್ ಆಗಿ ಬಿಜಾಪುರದಲ್ಲಿರೋರು ಜನವರಿ ತಿಂಗಳ ಮಾಸಪತ್ರಿಕೆಗಳನ್ನು ನೇರವಾಗಿ ಖರೀದಿ ಮಾಡಬಹುದು. ಇದರ ಉತ್ತರ ಆಪ್ಷನ್ ಒಂದು, ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದಲ್ಲಿ ಪರಶುರಾಮ ಕುಂಡ ಮೇಳ ಆರಂಭವಾಗಿದೆ. ಪರಶುರಾಮ್ ಕುಂಡ ಲೋಹಿತ್ ನದಿಯ ಬಳಿ ಬ್ರಹ್ಮಪುತ್ರ ಪ್ರಸ್ಥಭೂಮಿಯಲ್ಲಿರುವಂತಹ ಹಿಂದೂ ಯಾತ್ರಾ ಸ್ಥಳವಾಗಿದೆ. ಇದನ್ನು ಈಶಾನ್ಯದ ಕುಂಭ ಅಂತ ಕೂಡ ಕರೆಯಲಾಗುತ್ತೆ. ಈ ಹಬ್ಬವು ಭಾರತ ಮತ್ತು ವಿದೇಶಗಳಿಂದ ಸಾವಿರಾರು ಭಕ್ತರನ್ನ ಆಕರ್ಷಣೆ ಮಾಡುತ್ತೆ. ಲೋಹಿತ್ ನದಿಯ ಬಗ್ಗೆ ನೋಡೋದಾದ್ರೆ ಲೋಹಿತ್ ನದಿಯನ್ನ ಝಾಯು ನದಿ ಅಂತ ಕೂಡ ಕರೆಯಲಾಗುತ್ತೆ. ಇದು ಈಶಾನ್ಯ ಭಾರತ ಪ್ರದೇಶದಲ್ಲಿನ ಪ್ರಮುಖ ನದಿಯಾಗಿದೆ ಮತ್ತು ಬ್ರಹ್ಮಪುತ್ರ ನದಿಯ ಪ್ರಮುಖ ಉಪನದಿಯಾಗಿದೆ. ಈ ನದಿಯು ಪೂರ್ವ ಟಿಬೆಟ್ನ ಝಾಯು ಪ್ರದೇಶದಲ್ಲಿ ಕಾಂಗ್ರಿ ಗಾರ್ಪೋ ಶ್ರೇಣಿಯ ಬಳಿ ಉಗಮವಾಗುತ್ತದೆ. ಇದು ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂನ ಒಂದು ಜಲಾನಯನ ಪ್ರದೇಶವನ್ನ ಈ ರಾಜ್ಯಗಳಲ್ಲಿ ಹೊಂದಿದೆ. ಇತ್ತೀಚೆಗೆ ಚೀನಾ ಯಾವ ಪ್ರದೇಶದಲ್ಲಿ ಎರಡು ಹೊಸ ಕೌಂಟಿಗಳನ್ನು ರಚನೆ ಮಾಡಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಈ ಒಂದು ವಿಡಿಯೋಗೆ ಇನ್ನೂ ಯಾರು ಲೈಕ್ ಕೊಟ್ಟಿಲ್ಲ, ತಪ್ಪದೇ ಕಡ್ಡಾಯವಾಗಿ ಲೈಕ್ ಅನ್ನು ಕೊಡಿ. ಉತ್ತರ ಆಪ್ಷನ್ ಮೂರು, ಜಿನ್ಜಿಯಾಂಗ್ ಉಯ್ಗರ್ ಸ್ವಾಯತ್ತ ಪ್ರದೇಶ.
ಚೀನಾ ಭಾರತದ ಗಡಿಯಲ್ಲಿ ತನ್ನ ಚಟುವಟಿಕೆಗಳನ್ನ ಹೆಚ್ಚಳ ಮಾಡ್ತಾ ಇದೆ. ಇತ್ತೀಚೆಗೆ ಜಿನ್ಜಿಯಾಂಗ್ ಉಯ್ಗರ್ ಸ್ವಾಯತ್ತ ಪ್ರದೇಶದಲ್ಲಿ ಭಾರತದ ಎರಡು ಹೊಸ ಕೌಂಟಿಗಳನ್ನ ರಚಿಸಿದೆ. ಭಾರತವು ಇದನ್ನ ತೀವ್ರವಾಗಿ ವಿರೋಧಿಸಿದೆ. ಚೀನಾ ದೇಶವು ಭಾರತದೊಂದಿಗೆ ಸಂಬಂಧ ಸುಧಾರಣೆಯ ಬಗ್ಗೆ ಮಾತನಾಡ್ತಾ ಇದ್ರೂ ಕೂಡ ಗಡಿ ಪ್ರದೇಶದಲ್ಲಿ ತನ್ನ ಉಪಸ್ಥಿತಿಯನ್ನ ಬಲಪಡಿಸ್ತಾ ಇದೆ. ಚೀನಾ ಈ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸುವಂತಹ ಉದ್ದೇಶವನ್ನ ಹೊಂದಿದೆ. ಕೌಂಟಿ ಅಂದ್ರೇನು? ಚೀನಾದಲ್ಲಿ ಕೌಂಟಿ ಅಂದ್ರೆ ಮೂರನೇ ಹಂತದ ಒಂದು ಆಡಳಿತ ಘಟಕ ಅಂತ ಅರ್ಥ. ಚೀನಾದ ಆಡಳಿತ ವ್ಯವಸ್ಥೆಯಲ್ಲಿ ಮೊದಲು ಪ್ರಾಂತ್ಯಗಳು, ಎರಡನೆಯದು ಸ್ವಾಯತ್ತ ವಲಯಗಳು, ನಂತರ ಆಡಳಿತ ಪ್ರಾಂತ್ಯಗಳು ಬರುತ್ತೆ. ಒಟ್ಟು ಮೂರು ಹಂತದ ಒಂದು ಆಡಳಿತ ವ್ಯವಸ್ಥೆ ಇದೆ. ಆಡಳಿತ ಪ್ರಾಂತ್ಯಗಳನ್ನು ವಿಭಾಗಿಸಿ ಕೌಂಟಿಗಳನ್ನ ರಚನೆ ಮಾಡಲಾಗುತ್ತೆ. ಲಡಾಖ್ಗೆ ಹೊಂದಿಕೊಂಡಂತೆ ಈಗ ರಚಿಸಲಾಗಿರುವಂತಹ ಹೆಯಾನ್, ಹೆಕಾಂಗ್ ಕೌಂಟಿಗಳು ಜಿನ್ಜಿಯಾಂಗ್ ಉಯ್ಗರ್ ಸ್ವಾಯತ್ತ ಪ್ರದೇಶ ಪ್ರಾಂತ್ಯದ ವ್ಯಾಪ್ತಿಯಲ್ಲಿ ಬರುತ್ತವೆ. ಭಾರತದಲ್ಲಿ ರಾಷ್ಟ್ರೀಯ ನವೋದ್ಯಮ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಒಂದು, ಜನವರಿ ಹದಿನಾರರಂದು. ಭಾರತದಲ್ಲಿ ಪ್ರತಿ ವರ್ಷ ಜನವರಿ ಹದಿನಾರರಂದು ರಾಷ್ಟ್ರೀಯ ನವೋದ್ಯಮ ದಿನವನ್ನು ಆಚರಿಸಲಾಗುತ್ತೆ. ನಾವೀನ್ಯತೆ, ಆರ್ಥಿಕ ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಗೆ ಚಾಲನೆ ನೀಡುವಲ್ಲಿ ನವೋದ್ಯಮಗಳ ಅಥವಾ ಸ್ಟಾರ್ಟ್ಅಪ್ಗಳ ಕೊಡುಗೆಗಳನ್ನು ಗುರುತಿಸಲು, ದೇಶದಾದ್ಯಂತ ನವೋದ್ಯಮವನ್ನ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸಲು, ನವೋದ್ಯಮ ಸಂಸ್ಕೃತಿಯನ್ನ ತಳಮಟ್ಟದಿಂದ ಗಟ್ಟಿಗೊಳಿಸುವ ಉದ್ದೇಶದಿಂದ ಈ ಒಂದು ದಿನವನ್ನ ಜನವರಿ ಹದಿನಾರರಂದು ಆಚರಿಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ದಿನವನ್ನ ಮೊದಲ ಬಾರಿಗೆ ಆಚರಿಸಲಾಯಿತು. ನವೋದ್ಯಮಗಳನ್ನ ಸ್ವಾವಲಂಬಿ ಭಾರತದ ಬೆನ್ನು ಮೂಳೆ ಅಂತ ಕರೆಯಲಾಗುತ್ತೆ. ದೇಶದಲ್ಲಿ ಹಾಗೂ ದೇಶಕ್ಕಾಗಿ ಆವಿಷ್ಕಾರ ಮಾಡುವ ಮೂಲ ಉದ್ದೇಶವನ್ನ ಈ ಒಂದು ದಿನ ಹೊಂದಿದೆ. ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವ ಭಾರತದ ದೃಷ್ಟಿಯನ್ನ ಸಾಧಿಸುವಲ್ಲಿ ಸ್ಟಾರ್ಟ್ಅಪ್ ಪಾತ್ರವನ್ನ ಒತ್ತಿ ಹೇಳುತ್ತದೆ. ಸ್ಟಾರ್ಟ್ಅಪ್ ಇಂಡಿಯಾ ಯೋಜನೆ ಬಗ್ಗೆ ನೋಡೋದಾದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾಗಿರುವಂತಹ ಸ್ಟಾರ್ಟ್ಅಪ್ ಇಂಡಿಯಾ ಯೋಜನೆಯು ದೃಢವಾದ ನವೋದ್ಯಮ ಪರಿಸರ ವ್ಯವಸ್ಥೆಯನ್ನ ಉತ್ತೇಜಿಸುವಂತಹ ಗುರಿಯನ್ನ ಹೊಂದಿದೆ. ಅವುಗಳು ಯಾವುದಂದ್ರೆ ಸರಳೀಕೃತ ನೋಂದಣಿ ಪ್ರಕ್ರಿಯೆಗಳು, ಅರ್ಹ ಸ್ಟಾರ್ಟ್ಅಪ್ಗಳಿಗೆ ತೆರಿಗೆ ವಿನಾಯಿತಿಗಳು, ಫಂಡ್ ಆಫ್ ಫಂಡ್ ಸ್ಕೀಮ್ ಮೂಲಕ ನಿಧಿಗೆ ಬೆಂಬಲ ಹಾಗೂ ಯಶಸ್ವಿ ಉದ್ಯಮಿಗಳ ಮೂಲಕ ಮಾರ್ಗದರ್ಶನ ಮುಂತಾದವುಗಳು. ಸಮೂಹ ಡ್ರೋನ್ಗಳು ಅಥವಾ ಸ್ವಾರ್ಮ್ ಡ್ರೋನ್ಸ್ಗಳನ್ನು ಎದುರಿಸಲು ವಿನ್ಯಾಸಗೊಳಿಸಲಾಗಿರುವಂತಹ ಭಾರತದ ಮೊದಲ ಸ್ವದೇಶಿ ಸೂಕ್ಷ್ಮ ಕ್ಷಿಪಣಿಯ ವ್ಯವಸ್ಥೆಯ ಹೆಸರೇನು? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಒಂದು, ಭಾರ್ಗವಾಸ್ತ್ರ.
ಭಾರತವು ಇತ್ತೀಚೆಗೆ ಭಾರ್ಗವಾಸ್ತ್ರ ಎಂಬ ತನ್ನ ಮೊದಲ ಸ್ವದೇಶಿ ಸೂಕ್ಷ್ಮ ಕ್ಷಿಪಣಿ ವ್ಯವಸ್ಥೆಯನ್ನ ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಭಾರ್ಗವ ಎಂದರೆ ಸಂಸ್ಕೃತದಲ್ಲಿ ಭಗವಾನ್ ಶ್ರೀಕೃಷ್ಣ ಎಂದರ್ಥ. ಈ ವ್ಯವಸ್ಥೆಯನ್ನು ವಿಶೇಷವಾಗಿ ಸಮೂಹ ಡ್ರೋನ್ಗಳ ಬೆದರಿಕೆಯನ್ನು ಎದುರಿಸಲು ವಿನ್ಯಾಸಗೊಳಿಸಲಾಗಿದೆ. ಎಕನಾಮಿಕ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ನಿಂದ ಅಭಿವೃದ್ಧಿಪಡಿಸಲಾಗಿರುವಂತಹ ಭಾರ್ಗವಾಸ್ತ್ರ ಆರು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿ ಸಣ್ಣ ಗಾತ್ರದ ಹಾರಾಟದ ವಾಹನಗಳನ್ನು ಪತ್ತೆ ಹಚ್ಚುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಎರಡೂವರೆ ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿ ಗುರಿಗಳನ್ನು ಇದು ಹೊಡೆಯಬಲ್ಲದು. ಮಾರ್ಗದರ್ಶಿ ಸೂಕ್ಷ್ಮ ಯುದ್ಧ ಸಾಮಗ್ರಿಗಳನ್ನು ಬಳಸಿಕೊಂಡು ಈ ವ್ಯವಸ್ಥೆಯು ಏಕಕಾಲದಲ್ಲಿ ಅರವತ್ನಾಲ್ಕಕ್ಕೂ ಹೆಚ್ಚು ಸೂಕ್ಷ್ಮ ಕ್ಷಿಪಣಿಗಳನ್ನು ಹಾರಿಸುವ ಸಾಮರ್ಥ್ಯವನ್ನ ಭಾರ್ಗವಾಸ್ತ್ರ ಹೊಂದಿದೆ. ಭಾರ್ಗವಾಸ್ತ್ರವು ಎತ್ತರದ ಪ್ರದೇಶಗಳನ್ನು ಒಳಗೊಂಡಂತೆ ಎಲ್ಲ ರೀತಿಯ ಭೂಪ್ರದೇಶಗಳಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ ಮತ್ತು ಸೇನಾ ವಾಯು ರಕ್ಷಣಾ ವ್ಯವಸ್ಥೆಯಲ್ಲಿ ಹೊಸ ಆಯಾಮವನ್ನು ಸೇರಿಸಿದೆ. ಸೂಕ್ಷ್ಮ ಕ್ಷಿಪಣಿಗಳ ವಿರುದ್ಧ ಹೋರಾಡಲು ವಿನ್ಯಾಸಗೊಳಿಸಲಾಗಿರುವಂತಹ ಭಾರ್ಗವಾಸ್ತ್ರ ಭಾರತದ ಮೊದಲ ಕೌಂಟರ್ ಡ್ರೋನ್ ವ್ಯವಸ್ಥೆಯಾಗಿದೆ. ಸುದ್ದಿಯಲ್ಲಿರುವಂತಹ ಪಾವನ ನದಿ ಯಾವ ರಾಜ್ಯದಲ್ಲಿ ಹರಿಯುತ್ತದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು, ಮಹಾರಾಷ್ಟ್ರ. ಪಶ್ಚಿಮ ಮಹಾರಾಷ್ಟ್ರದ ಪುಣೆ ನಗರವನ್ನ ದಾಟಿ ಹರಿಯುವ ಪಾವನ ನದಿಯ ಮಾಲಿನ್ಯವನ್ನ ಕಡಿಮೆ ಮಾಡಲು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯು ಕ್ರಮ ಕೈಗೊಳ್ಳುವಂತೆ ನಿರ್ದೇಶಿಸಿದೆ. ಪಶ್ಚಿಮ ಘಟ್ಟಗಳಿಂದ ಹುಟ್ಟಿಕೊಂಡಿರುವಂತಹ ಈ ನದಿ ಪುಣೆ ಮತ್ತು ಪಿಂಪ್ರಿ ಚಿಂಚ್ವಾಡ್ ನಗರಗಳನ್ನ ವಿಭಜಿಸುತ್ತಾ ದೇಹು, ಚಿಂಚ್ವಾಡ್, ಪಿಂಪ್ರಿ ಮತ್ತು ದಾಪೋಡಿ ಮೂಲಕ ಸುಮಾರು ಅರವತ್ತು ಕಿಲೋಮೀಟರ್ ದೂರವನ್ನ ಇದು ಹರಿಯುತ್ತೆ. ಪಾವನ ನದಿ ಬಗ್ಗೆ ನೋಡೋದಾದ್ರೆ, ಪಾವನ ನದಿಯು ಭಾರತದ ಮಹಾರಾಷ್ಟ್ರ ರಾಜ್ಯದಲ್ಲಿ ನೆಲೆಗೊಂಡಿರುವ ಒಂದು ಮಹತ್ವದ ನದಿಯಾಗಿದೆ. ಪಾವನ ನದಿಯು ಪುಣೆ ಜಿಲ್ಲೆಯ ಲೋನಾವಾಲಾ ಬಳಿಯ ಪಶ್ಚಿಮ ಘಟ್ಟಗಳಿಂದ ಉಗಮವಾಗುತ್ತೆ. ಇದು ಪೂರ್ವ ದಿಕ್ಕಿಗೆ ಹರಿಯುತ್ತೆ. ನದಿಯು ಅಂತಿಮವಾಗಿ ಮುತಾ ನದಿಯ ಉಪನದಿಯಾಗಿರುವಂತಹ ಮುಲಾ ನದಿಯೊಂದಿಗೆ ವಿಲೀನಗೊಳ್ಳುತ್ತದೆ. ಶಿಕಾರಿದೇವಿ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಒಂದು, ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯ ಹಿಮಾಲಯದ ತಪ್ಪಲಿನಲ್ಲಿರುವಂತಹ ಶಿಕಾರಿದೇವಿ ವನ್ಯಜೀವಿ ಅಭಯಾರಣ್ಯವನ್ನ ನಗರೀಕರಣ ಮತ್ತು ಅಭಿವೃದ್ಧಿಯನ್ನು ರಕ್ಷಿಸಲು ಸರ್ಕಾರವು ಸುತ್ತಮುತ್ತಲಿನ ಪ್ರದೇಶಗಳನ್ನು ಪರಿಸರ ಸೂಕ್ಷ್ಮ ವಲಯಗಳಾಗಿ ಗೊತ್ತುಪಡಿಸಿದೆ. ಹದಿನೆಂಟು ನೂರರಿಂದ ಮೂರು ಸಾವಿರದ ನಾಲ್ಕುನೂರು ಮೀಟರ್ ಎತ್ತರದಲ್ಲಿ ವ್ಯಾಪಿಸಿರುವಂತಹ ಈ ಅಭಯಾರಣ್ಯದಲ್ಲಿ ಪೈನ್ ಕಾಡುಗಳು ಮತ್ತು ಅಲ್ಪೈನ್ ಹುಲ್ಲುಗಾವಲುಗಳು ಸೇರಿದಂತೆ ವಿವಿಧ ರೀತಿಯ ಸಸ್ಯವರ್ಗಗಳು ಕಂಡುಬರುತ್ತೆ. ಇವೆಲ್ಲ ಸಮುದ್ರ ಮಟ್ಟದಿಂದ ಇಷ್ಟು ಎತ್ತರ ಅಂತ ಅರ್ಥ. ಅಭಯಾರಣ್ಯದಲ್ಲಿರುವಂತಹ ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಎಂಟುನೂರ ಐವತ್ತು ಮೀಟರ್ ಎತ್ತರದಲ್ಲಿರುವಂತಹ ಶಿಕಾರಿದೇವಿ ದೇವಾಲಯ ಈ ಪ್ರದೇಶಕ್ಕೆ ಪವಿತ್ರತೆಯನ್ನ ನೀಡುತ್ತದೆ. ಇತ್ತೀಚೆಗೆ ನವದೆಹಲಿಯಲ್ಲಿ ರಾಷ್ಟ್ರೀಯ ಅರಿಶಿಣ ಮಂಡಳಿಯನ್ನು ಉದ್ಘಾಟಿಸಿರುವಂತಹ ಸಚಿವಾಲಯ ಯಾವುದು? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ ಎರಡು, ವಾಣಿಜ್ಯ ಮತ್ತು ಉದ್ಯಮ ಸಚಿವಾಲಯ. ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ನವದೆಹಲಿಯಲ್ಲಿ ರಾಷ್ಟ್ರೀಯ ಅರಿಶಿಣ ಮಂಡಳಿಯನ್ನ ಉದ್ಘಾಟಿಸಿದ್ದಾರೆ. ಈ ಮಂಡಳಿಯು ಅರಿಶಿಣ ಉತ್ಪಾದನೆ, ಪ್ರಕ್ರಿಯೆ ಮತ್ತು ಮಾರುಕಟ್ಟೆಗೆ ಸಂಬಂಧಿಸಿರುವಂತಹ ಎಲ್ಲ ಚಟುವಟಿಕೆಗಳನ್ನು ಸಮನ್ವಯಗೊಳಿಸುವ ಗುರಿಯನ್ನು ಹೊಂದಿದೆ. ಮಂಡಳಿಯು ಅರಿಶಿಣದ ಸಂಶೋಧನೆ ಮತ್ತು ಅದರ ಔಷಧೀಯ ಗುಣಗಳನ್ನು ಉತ್ತೇಜಿಸುವುದು, ಇಳುವರಿಯನ್ನು ಹೆಚ್ಚಿಸುವುದು, ಲಾಜಿಸ್ಟಿಕ್ ಸುಧಾರಣೆ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳನ್ನು ಅನ್ವೇಷಿಸುವಂತಹ ಕೆಲಸವನ್ನು ಮಾಡಲಿದೆ. ಮಂಡಳಿಯ ಕೇಂದ್ರ ಕಚೇರಿ ತೆಲಂಗಾಣದ ನಿಜಾಮಾಬಾದ್ನಲ್ಲಿದೆ. ಈ ಮಂಡಳಿಯು ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಮಧ್ಯಪ್ರದೇಶ ಮತ್ತು ಮೇಘಾಲಯ ಸೇರಿದಂತೆ ಇಪ್ಪತ್ತು ರಾಜ್ಯಗಳಾದ್ಯಂತ ಅರಿಶಿಣ ರೈತರನ್ನು ಬೆಂಬಲಿಸುವ ಗುರಿಯನ್ನ ಹೊಂದಿದೆ. ಇದು ಹೊಸ ಅರಿಶಿಣ ತಳಿಗಳ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನ ಉತ್ತೇಜಿಸುತ್ತದೆ. ಭಾರತವು ಅರಿಶಿಣದ ಅತಿದೊಡ್ಡ ಉತ್ಪಾದಕ, ಗ್ರಾಹಕ ಮತ್ತು ರಫ್ತುದಾರ ರಾಷ್ಟ್ರವಾಗಿದೆ. ಇದು ಜಾಗತಿಕ ಉತ್ಪಾದನೆಯ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಪಾಲನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ದೇಶವು ಮೂರು ಪಾಯಿಂಟ್ ಸೊನ್ನೆ ಐದು ಲಕ್ಷ ಹೆಕ್ಟೇರ್ಗಳಲ್ಲಿ ಅರಿಶಿಣವನ್ನ ಬೆಳೆದಿದೆ ಮತ್ತು ಹತ್ತು ಪಾಯಿಂಟ್ ಏಳು ನಾಲ್ಕು ಲಕ್ಷ ಟನ್ ಇಳುವರಿಯನ್ನ ನೀಡಿದೆ. ಮೂವತ್ತಕ್ಕೂ ಹೆಚ್ಚು ಪ್ರಭೇದಗಳನ್ನು ಬೆಳೆಸುವುದರೊಂದಿಗೆ ವಿಶ್ವ ಅರಿಶಿಣ ವ್ಯಾಪಾರದಲ್ಲಿ ಭಾರತದ ಪಾಲು ಅರವತ್ತೆರಡು ಪ್ರತಿಶತಕ್ಕೂ ಮೀರಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡ್ನೂರ ಇಪ್ಪತ್ತಾರು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಮೌಲ್ಯದ ಒಂದು ಪಾಯಿಂಟ್ ಆರು ಎರಡು ಲಕ್ಷ ಟನ್ಗಳನ್ನ ಇಷ್ಟು ಅರಿಶಿಣವನ್ನ ಭಾರತ ರಫ್ತು ಮಾಡಿದೆ. ಕಾಶಿ ತಮಿಳು ಸಂಗಮಂ ತ್ರೀ ಪಾಯಿಂಟ್ ಜೀರೋ ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಒಂದು, ಶಿಕ್ಷಣ ಸಚಿವಾಲಯ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಕಾಶಿ ತಮಿಳು ಸಂಗಮಂ ಅಥವಾ K T S three point zero ನೋಂದಣಿ ಪೋರ್ಟಲ್ ಅನ್ನು ಪ್ರಾರಂಭಿಸಿದ್ದಾರೆ. ಈ ಕಾರ್ಯಕ್ರಮವು ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ ವಾರಣಾಸಿಯಲ್ಲಿ ನಡೆಯಲಿದೆ. ಕೆ ಟಿ ಎಸ್ ತಮಿಳುನಾಡು ಮತ್ತು ಕಾಶಿ ನಡುವಿನ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನು ಆಚರಿಸುವ ಗುರಿಯನ್ನ ಕೆ ಟಿ ಎಸ್ ಹೊಂದಿದೆ. ತಮಿಳು ಕಾಶಿ ಸಂಗಮಂ ಉಪಕ್ರಮದ ಬಗ್ಗೆ ನೋಡೋದಾದ್ರೆ, ತಮಿಳು ಕಾಶಿ ಸಂಗಮಂ ಯೋಜನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭವಾಯಿತು. ಈ ಯೋಜನೆಯನ್ನು ಸಂಸ್ಕೃತಿ ಸಚಿವಾಲಯ ನಡೆಸುತ್ತೆ ಮತ್ತು ರೈಲ್ವೆ ಸಚಿವಾಲಯ ಸಹಕಾರ ನೀಡುತ್ತೆ. ಅಂದ್ರೆ ತಮಿಳುನಾಡಿನಿಂದ ಕಾಶಿಗೆ ಜನರನ್ನ ರೈಲ್ವೆ ಸಚಿವಾಲಯ ಕರ್ಕೊಂಡು ಹೋಗುತ್ತೆ. ಮುಂದಿನ ಪ್ರಶ್ನೆ ಗಮನಿಸಿ. ಓಕೆ, ಈ ಪ್ರಶ್ನೆ ರಿಪೀಟ್ ಆಗಿದೆ ಆಲ್ರೆಡಿ, ಇದು ಕವರ್ ಆಗಿದೆ, ತೊಂದರೆ ಇಲ್ಲ. ಓಕೆ, ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಒಟ್ಟು ಐವತ್ತಕ್ಕೂ ಅಧಿಕ ಪ್ರಶ್ನೆಗಳು ಕೆ ಎ ಎಸ್ ಪರೀಕ್ಷೆಯಲ್ಲಿ ಬಂದಿದ್ದು, ಸ್ಕ್ರೀನ್ ಮೇಲೆ ಕ್ಯೂ ಆರ್ ಕೋಡ್ ಅನ್ನು ಕೊಡಲಾಗಿದೆ. ಸ್ಕ್ಯಾನ್ ಮಾಡೋ ಮೂಲಕ ಪಿ ಡಿ ಎಫ್ ಅನ್ನ ಪ್ರೂಫ್ ದಾಖಲೆ ಸಮೇತ ನಾವು ಒದಗಿಸಿರುವಂಥ ಪಿ ಡಿ ಎಫ್ ಅನ್ನ ಸ್ಕ್ರೀನ್ ಮೇಲೆ ಡೌನ್ಲೋಡ್ ಮಾಡ್ಕೊಳ್ರಿ. ಆಮೇಲೆ ನಿಮಗೊಂದು ಆಫರ್ ಇದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಹದಿಮೂರು ಮಾಸಪತ್ರಿಕೆಗಳು ಇರುವಂತಹ ಸೆಟ್ ಅನ್ನ ಕೇವಲ ತ್ರೀ ಸೆವೆಂಟಿ ಫೈವ್ ರುಪೀಸ್ಗೆ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ನೀವೇನ್ ಮಾಡ್ಬೇಕಂದ್ರೆ ಇದು ನಮ್ಮ ಅಧಿಕೃತ ನಂಬರ್ ಆಗಿರುವಂತಹ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ, ಫೋನ್ ಪೇ ನಂಬರ್ ಬರುತ್ತೆ, ಆಮೇಲೆ ಅಡ್ರೆಸ್ ಹೇಗೆ ಕಳಿಸ್ಬೇಕು ಅನ್ನೋದು ಫಾರ್ಮ್ಯಾಟ್ ಬರುತ್ತೆ. ನಿಮ್ಮ ಅಡ್ರೆಸ್ ಅನ್ನ ಕಳಿಸಿ, ಫೋನ್ ಪೇ ಮಾಡಿ, ಸ್ಕ್ರೀನ್ ಶಾಟ್ ಅನ್ನ ಕಳಿಸಿ, ನಿಮ್ಮ ಆರ್ಡರ್ ಕನ್ಫರ್ಮ್ ಮಾಡಲಾಗುವುದು. ಹದಿಮೂರು ತಿಂಗಳ ಮಾಸಪತ್ರಿಕೆ ಇರುವಂತ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡಲಾಗುವುದು. ಧನ್ಯವಾದ.